ವಿದ್ಯಾರ್ಥಿಗಳಿಗೆಲ್ಲ ಸ್ವಾಗತ. ಕರ್ನಾಟಕ ಪ್ರೌಢಶಿಕ್ಷಣ ಪರೀಕ್ಷಾ ಮಂಡಳಿ ಬೆಂಗಳೂರು ಇವರಿಂದ ವಿತರಣೆಯಾದ S S L C March ಎರಡ್ ಸಾವಿರದ ಇಪ್ಪತ್ತಾರನೇ ಸಾಲಿನ ಗಣಿತ ವಿಷಯದ ಮಾದರಿ ಪ್ರಶ್ನೆ ಪತ್ರಿಕೆ ಎರಡರ ನಾಲ್ಕು ಮತ್ತು ಐದು ಅಂಕಗಳ ಪ್ರಶ್ನೆಗಳಿಗೆ ವಿವರವಾದ ಉತ್ತರವನ್ನ ಈ ಒಂದು ವಿಡಿಯೋದಲ್ಲಿ ನಾವೆಲ್ಲರೂ ಚರ್ಚಿಸೋಣ. ಮೊದಲಿಗೆ ಒಟ್ಟು ನಾಲ್ಕು ಅಂಕಗಳ ನಾಲ್ಕು ಪ್ರಶ್ನೆಗಳಿರ್ತವೆ, ಹದಿನಾರು ಅಂಕಗಳನ್ನ ಪಡೆಯಬಹುದು. ಕೊಟ್ಟಿರುವ ರೇಖಾತ್ಮಕ ಸಮೀಕರಣಗಳ ಜೋಡಿಯನ್ನು ನಕ್ಷೆಯ ವಿಧಾನದಿಂದ ಬಿಡಿಸಿ. ಸಮೀಕರಣ ಕೊಟ್ಟಿದ್ದಾರೆ ಎರಡು ಎಕ್ಸ್ ಪ್ಲಸ್ ವೈ ಬರಬರ್ ಎಂಟು, ಎಕ್ಸ್ ಮೈನಸ್ ವೈ ಬರಬರ್ ಒಂದು. ಮೊದಲು ನಾವೇನ್ ಮಾಡೋಣ, ಕೋಷ್ಟಕವನ್ನ ಹಾಕೊಳ್ಳೋಣ. ಇಲ್ಲಿ ಸುಲಭ ವಿಧಾನ ಒಂದಿದೆ. ಎಕ್ಸ್ ನ ಬೆಲೆ ಸೊನ್ನೆ ಹಾಕೋದು, ವೈ ನ ಬೆಲೆ ಎಂಟು ಬರುತ್ತೆ. ನೋಡಿ, ಎಕ್ಸ್ ನ ಬೆಲೆ ಸೊನ್ನೆ ಹಾಕಿದ್ರೆ ಈ ಭಾಗ ಸೊನ್ನೆ ಆಯ್ತು, ವೈ ನ ಬೆಲೆ ಎಂಟು ಬಂತು ಬರ್ಕೊಂಡ್ವಿ. ವೈ ನ ಬೆಲೆ ಸೊನ್ನೆ ಹಾಕಿದ್ರೆ ಎಕ್ಸ್ ನ ಬೆಲೆ ನಾಲ್ಕು ಬರ್ತಾ ಇದೆ. ನೋಡಿ, ಎರಡು ಒಂದೇ ಎರಡು ನಾಲ್ಕು, ಅಲ್ಲಿಗೆ ಬಿಂದುಗಳು ಸಿಕ್ತು ಝೀರೋ ಎಂಟು ನಾಲ್ಕು ಸೊನ್ನೆ. ಹಾಗೆ ಇನ್ನೊಂದು ಸಮೀಕರಣ ಎಕ್ಸ್ ಮೈನಸ್ ವೈ ಬರಬರ್ ಎಂಟು, ಇದರಲ್ಲೂ ಸಹ ಎಕ್ಸ್ ನ ಬೆಲೆ ಸೊನ್ನೆ ಹಾಕಿದ್ರೆ ವೈ ನ ಬೆಲೆ ಮೈನಸ್ ಒಂದು ಬರ್ತಾ ಇದೆ, ವೈ ನ ಬೆಲೆ ಸೊನ್ನೆ ಹಾಕಿದ್ರೆ ಎಕ್ಸ್ ನ ಬೆಲೆ ಒಂದು ಬರ್ತಾ ಇದೆ. ಸೊ ಇದು ಈಸಿ ಮೆಥಡ್. ಒಂದಾನ ವೇಳೆ ಈ ರೀತಿ ಮಾಡಿದಾಗ ಝೀರೋ ಝೀರೋ ಬಂತು ಅಂದ್ರೆ ನೀವು ಇಲ್ಲಿ ಬೆಲೆಯನ್ನ ಹಾಕೊಂಡು ಲೆಕ್ಕಾಚಾರವನ್ನ ಮಾಡ್ಕೋಬೇಕಾಗುತ್ತೆ. ಹಾಗಾಗಿ ಒಂದು ರೇಖೆಯನ್ನು ಎಳಿಲಿಕ್ಕೆ ಎರಡು ಬಿಂದುಗಳು ಸಾಕು, ನೀವು ಎರಡು ಪಾಯಿಂಟ್ ಅನ್ನ ಕಂಡುಹಿಡ್ಕೊಂಡ್ರೆ ಸಾಕಾಗುತ್ತೆ. ಈಗ ಬಿಂದುಗಳನ್ನ ಗುರುತಿಸೋಣ. ನಮಗೆ ಎರಡು ಎಕ್ಸ್ ಪ್ಲಸ್ ವೈ ಬರಬರ್ ಎಂಟಲ್ಲಿ ಝೀರೋ ಎಂಟು, ನೋಡಿ ವೈ ಎಂಟು ಝೀರೋ ಎಕ್ಸ್, ಈ ಬಿಂದು ಎ ಬಿಂದು ಆಯ್ತು. ಹಾಗೆ ನಾಲ್ಕು ಸೊನ್ನೆ, ಎಕ್ಸ್ ಅಕ್ಷದಲ್ಲಿ ನಾಲ್ಕು, ವೈ ಅಕ್ಷದಲ್ಲಿ ಸೊನ್ನೆ. ನೋಡಿ ಈ ಲೈನ್ ಏನ್ ಬರ್ತಾ ಇದೆಯಲ್ಲ, ಇದು ಯಾವ್ದರ ಲೈನು? ಎರಡು ಎಕ್ಸ್ ಪ್ಲಸ್ ವೈ ಬರಬರ್ ಎಂಟು, ಆ ಒಂದು ರೇಖೆಯ ಲೈನ್ ಆಯ್ತು. ಯಾವುದು ಇದು? ಎರಡು ಎಕ್ಸ್ ಪ್ಲಸ್ ವೈ ಬರಬರ್ ಎಂಟು, ಈ ಸಮೀಕರಣದ ನಕ್ಷೆ ಆಯ್ತು. ಈಗ ಇನ್ನೊಂದು ಬಿಡಿಸೋಣ. ಯಾವುದು? ಸೊನ್ನೆ ಮೈನಸ್ ಒಂದು, ಎಕ್ಸ್ ಅಕ್ಷದಲ್ಲಿ ಸೊನ್ನೆ, ವೈ ಅಕ್ಷದಲ್ಲಿ ಮೈನಸ್ ಒಂದು.
ಎಕ್ಸ್ ಅಕ್ಷದಲ್ಲಿ ಸೊನ್ನೆ, ವಾಯ್ ಅಕ್ಷದಲ್ಲಿ ಮೈನಸ್ ಒಂದು ಇಲ್ಲಿ ಇಲ್ಲಿ ಬರುತ್ತೆ. ಹಾಗೆ ವಾಯ್ ಅಕ್ಷದಲ್ಲಿ ಸೊನ್ನೆ, ಎಕ್ಸ್ ಅಕ್ಷದಲ್ಲಿ ಒಂದು, ಹಾಗಾಗಿ ಒಂದು ಸೊನ್ನೆ ಇಲ್ಲಿ ಬರುತ್ತೆ. ಸೊ ಇದನ್ನ ಬಿಡಿಸಿದಾಗ ನಮ್ಗೆ ಬರ್ತಾ ಇದೆ ಇದು ಇದು ಯಾವ ಸಮೀಕರಣದ ನಕ್ಷೆ? X minus Y X minus Y ಬರಬರ್ ಒಂದು, ಈ ಸಮೀಕರಣದ ನಕ್ಷೆಯಾಗಿದೆ. ಇಲ್ಲಿಗೆ ಇವೆರಡೂ ನಕ್ಷೆಗಳು ಛೇದಿಸುವ ಬಿಂದು ನೋಡಿ ಒಂದೇ ಬಿಂದುವಿನಲ್ಲಿ ಛೇದಿಸ್ತಾ ಇದೆ. ಇದೇ ಉತ್ತರ. ಎಷ್ಟು? ಎಕ್ಸ್ ಬರಬರ್ ಮೂರು, ವೈ ಬರಬರ್ ಎರಡು. ಸೊ ಇದು ಸರಿಯಾದ ಉತ್ತರ. ಪರಿಹಾರ ಎಕ್ಸ್ ಬರಬರ್ ಮೂರು, ವೈ ಬರಬರ್ ಎರಡು ಆಗುತ್ತದೆ. ಮೂವತ್ತೈದನೇ ಪ್ರಶ್ನೆ, ಒಂದು ಸಮಾಂತರ ಶ್ರೇಣಿಯ ಮೊದಲ ಆರು ಪದಗಳ ಮೊತ್ತ ನಲವತ್ತೆರಡು ಆಗಿದೆ. ಶ್ರೇಣಿಯ ಹತ್ತನೇ ಪದ ಮತ್ತು ಮೂವತ್ತನೇ ಪದಗಳ ಅನುಪಾತ ಒಂದು ಅನುಪಾತ ಮೂರು ಆದರೆ ಶ್ರೇಣಿಯ ಹದಿಮೂರನೇ ಪದವನ್ನ ಕಂಡುಹಿಡಿಯಿರಿ ಅಂತ ಪ್ರಶ್ನೆ ಕೇಳ್ತಾ ಇದ್ದಾರೆ. ಸೊ ಇದ್ರ ಪ್ರಕಾರ ನಾವು ಬರ್ಕೊಳ್ಳೋಣ. ಆರು ಪದಗಳ ಮೊತ್ತ ಅಂತ ಹೇಳಿದ್ದಾರೆ ನೋಡಿ, ಎಸ್ ಆರು ಬರಬರ್ ನಲವತ್ತೆರಡು, ಇಲ್ಲಿ ಮುಗೀತು. ಈಗ ಶ್ರೇಣಿಯ ಹತ್ತನೇ ಪದ ನೋಡಿ, ಹತ್ತನೇ ಪದವನ್ನು ಹೇಗೆ ಬರಿತೀವಿ? ಎ ಹತ್ತು ಮತ್ತು ಮೂವತ್ತನೇ ಪದಗಳ ಅನುಪಾತ ನೋಡಿ, ಅನುಪಾತ ಎ ಮೂವತ್ತು, ಒಂದು ಅನುಪಾತ ಮೂರು, ಅವ್ರು ಕೊಟ್ಟ ಹಾಗೆ ಬರ್ಕೊಂಡಿದೀವಿ. ಶ್ರೇಣಿಯ ಹದಿಮೂರನೇ ಪದ ಕಂಡುಹಿಡಿಯಿರಿ ಅಂತ ಹೇಳಿದ್ದಾರೆ ನೋಡಿ, ಹದಿಮೂರನೇ ಪದ ಕ್ವಶನ್ ಮಾರ್ಕ್ ಹಾಕೊಳ್ಳೋಣ. ಇಲ್ಲಿ ಅನುಪಾತ ಅಂದ್ರೆ ಬೇರೆ ಏನೂ ಅಲ್ಲ, ಭಾಗಾಕಾರ. ಎ ಹತ್ತು ಭಾಗಿಸು ಎ ಮೂವತ್ತು ಬರಬರ್ ಒಂದ್ ಮೂರು ಅಂಶ. ಇಲ್ಲಿ ಸಾಮಾನ್ಯ ರೂಪದಲ್ಲಿ ಬರ್ಕೋತಾ ಇದ್ದೀನಿ. ಎ ಪ್ಲಸ್ ಒಂಬತ್ತು ಡಿ ಹಾಗೆ ಎ ಮೂವತ್ತನ ಎ ಪ್ಲಸ್ ಇಪ್ಪತ್ತೊಂಬತ್ತು ಡಿ. ಇಲ್ಲಿ ಓರೆ ಗುಣಾಕಾರ ಆಗುತ್ತೆ. ಓರೆ ಗುಣಾಕಾರ ಮಾಡಿ ಸುಲಭ ರೂಪಕ್ಕೆ ತಂದಾಗ ನನ್ಗೆ ಸಿಗ್ತಾ ಇದೆ ಎ ಮೈನಸ್ ಡಿ ಬರಬರ್ ಸೊನ್ನೆ, ಅಂದ್ರೆ ಎ ಬರಬರ್ ಡಿ ಅಂತ ಸಿಕ್ತು. ಅಂದ್ರೆ ಎ ಬೆಲೆ ಎಷ್ಟಿರುತ್ತೋ ಡಿ ಬೆಲೆನೂ ಅಷ್ಟೇ ಇದೆ ಅಂತ. ಈಗ ಮುಂದಿನ ಇದು ಕೇಳಿದರೆ ಏನು, ಎಸ್ ಆರ್ ಬರಬರ್ ನಲವತ್ತೆರಡು ಅಂದ್ರೆ ಆರು ಪದಗಳ ಮೊತ್ತ ನಲವತ್ತೆರಡು ಅಂತ ಹೇಳಿದ್ರಲ್ವ, ಅಲ್ಲಿ ಬೆಲೆಯನ್ನ ಹಾಕ್ತಾ ಇದ್ದೀನಿ. ಎಸ್ ಆರ್ ಅಂದ್ರೆ ಎನ್ ಬೈ ಟು ಎರಡು A plus N minus one into D, ಈ ಸೂತ್ರದಲ್ಲಿ ಬೆಲೆಯನ್ನ ಹಾಕ್ತಾ ಇದ್ದೀನಿ. ಬೆಲೆಯನ್ನ ಹಾಕಿದಾಗ ನನಗೆ ಡಿ ಉತ್ತರ ಬರ್ತಾ ಇದೆ ಎರಡು. ಅಂದ್ರೆ ಡಿ ಬೆಲೆ ಎರಡು ಅಂದ್ರೆ ಎ ಬೆಲೆ ಸಹ ಎರಡೇ ಅಲ್ವಾ, ಯಾಕಂದ್ರೆ ಎ ಬರಬರ್ ಡಿ, ಹಾಗಾಗಿ ಎ ಬರಬರ್ ಡಿ ಬರಬರ್ ಎರಡಾಯ್ತು. ಈಗ ಹದಿಮೂರನೇ ಪದ ಕಂಡುಹಿಡಿಯಲಿಕ್ಕೆ ಕೇಳಿದರೆ ಹದಿಮೂರನೇ ಪದ ಕಂಡುಹಿಡಿಯಲಿಕ್ಕೆ ಸೂತ್ರ ಏನು? ಎ ಎನ್ ಬರಬರ್ A plus N minus one into D. N ಹದಿಮೂರು, ಎ ಎರಡು, ಡಿ ಎರಡು, ಹದಿಮೂರು ಮೈನಸ್ ಒನ್ ಹನ್ನೆರಡು ಎರಡು ಇಪ್ಪತ್ನಾಲ್ಕು ಆಯ್ತು, ಇಪ್ಪತ್ನಾಲ್ಕು ಎರಡು ಇಪ್ಪತ್ತಾರು ಸರಿಯಾದ ಉತ್ತರ. ಇಲ್ಲಿ ಮತ್ತೊಂದು ನೆನ್ಪಿಟ್ಕೋಬೇಕು ನೀವು, ಇಲ್ಲಿ ಎಸ್ ಎನ್ ಸೂತ್ರವನ್ನು ಬಳಸ್ತಾ ಇದ್ದೀವಿ. ಯಾವುದು? ಎಸ್ ಎನ್ ಬರಬರ್ ಅಂದ್ರೆ ಎನ್ ಬರಬರ್ ಆರ್ ಇದೆ, ಗೊತ್ತಾಯ್ತಾ? ಎನ್ ಬರಬರ್ ಆರ್ ಇದೆ, ಉಳಿದು ಎ ಬೆಲೆ ಡಿ ಬೆಲೆಯನ್ನ ಹಾಕ್ಬೇಕು. ಎ ಬೆಲೆ ಇದ್ದಲ್ಲಿ ಡಿ ಅಂತ ಹಾಕೋಬಹುದು ನಾವು.
ಯಾವ ಸೂತ್ರ ಹಾಕಿದ್ದೀನಿ ನಾನು? ಶ್ರೇಣಿ ಕೊಟ್ಟಾಗ ಸೂತ್ರ ಇದೆಯಲ್ವಾ, ಆ ಸೂತ್ರವನ್ನ ಹಾಕೊಂಡಿದ್ದೀನಿ. ಯಾಕಂದ್ರೆ ನನಗೆ ಎ ಬೆಲೆ ಗೊತ್ತಿದೆ, ಡಿ ಬೆಲೆ ಗೊತ್ತಿದೆ, ಆಗ ಕೊನೆಯ ಪದ ಗೊತ್ತಿಲ್ಲ ನನಗೆ. ಎರಡು ಎ ಪ್ಲಸ್ ಎನ್ ಮೈನಸ್ ಒಂದು ಇಂಟು ಡಿ. ಈ ಸೂತ್ರದಲ್ಲಿ ಇದನ್ನ ಹಾಕ್ತಾ ಇದ್ದೀವಿ. ಮುಂದಿನ ಪ್ರಶ್ನೆ, ಇದರಲ್ಲಿ ಅಥವಾ ಪ್ರಶ್ನೆಯನ್ನು ಕೇಳಿದರೆ ಒಂದು ಸಮಾಂತರ ಶ್ರೇಣಿಯ ನಾಲ್ಕನೇ ಪದ ಮತ್ತು ಎಂಟನೇ ಪದಗಳ ಮೊತ್ತ ಇಪ್ಪತ್ನಾಲ್ಕು ಹಾಗೂ ಆರನೇ ಪದ ಮತ್ತು ಹತ್ತನೇ ಪದಗಳ ಮೊತ್ತ ನಲವತ್ನಾಲ್ಕು. ಹಾಗಾದರೆ ಆ ಸಮಾಂತರ ಶ್ರೇಣಿಯನ್ನು ಕಂಡುಹಿಡಿಯಿರಿ ಮತ್ತು ಶ್ರೇಣಿಯ ಇಪ್ಪತ್ತೈದನೇ ಪದವನ್ನ ಕಂಡುಹಿಡಿಯಿರಿ ಅಂತ ಹೇಳ್ತಾ ಇದ್ದಾರೆ. ಸೊ ಅವ್ರು ಹೇಳಿದ ಪ್ರಕಾರ ಎಂಟನೇ ಪದ ಕಂಡುಹಿಡಿಯುವ ಸೂತ್ರ ಏನು? ಎ ಎನ್ ಬರಾಬರ್ A plus N minus one into D. ಅವ್ರು ಏನ್ ಹೇಳಿದ್ದಾರೆ ಫಸ್ಟು ನಾಲ್ಕನೇ ಪದ ಮತ್ತು ನೋಡಿ ನಾಲ್ಕನೇ ಪದ ಮತ್ತು ಎಂಟನೇ ಪದಗಳ ಮೊತ್ತ. ನೋಡಿ, ಮೊತ್ತ ಬಂತು ಅಂದ್ಕೊಳ್ಳಿ ನಮ್ಗೇನ್ ತಲೆಗೆ ಬರುತ್ತೆ? ಎಸ್ ಅಂತ ಗೊತ್ತಾಗುತ್ತೆ. ಅಲ್ಲ, ಇದು ಮೊದಲ ಎಂಟು ಪದಗಳ ಮೊತ್ತ ಅಂತ ಏನ್ ಕೇಳಿಲ್ಲ, ನಾಲ್ಕನೇ ಪದ ಮತ್ತೆ ಎಂಟನೇ ಪದ ಕೂಡ್ಸರೆ ಇಷ್ಟು ಬರುತ್ತೆ ಅಂತ ಹೇಳ್ತಾರೆ. ಹಾಗಾಗಿ ನಾಲ್ಕನೇ ಪದವನ್ನ ಎ ಫೋರ್ ಅಂತ ಬರಿತೀವಿ, ಎಂಟನೇ ಪದವನ್ನ ಎ ಎಂಟು ಅಂತ ಬರಿತೀವಿ. ಕೂಡಿಸಿದಾಗ ಎಷ್ಟು ಬರ್ತದೆ? ಇಪ್ಪತ್ನಾಲ್ಕು ಬರ್ತದೆ ಅಂತ ಹೇಳಿದ್ರು, ಬರ್ತಾ ಇತ್ತು. ನೆಕ್ಸ್ಟ್ ಆರನೇ ಪದ ಮತ್ತು ಹತ್ತನೇ ಪದಗಳ ಮೊತ್ತ ನಲವತ್ನಾಲ್ಕು ಅಂತ ಹೇಳ್ತಾ ಇದ್ದಾರೆ. ನೋಡಿ, ಆರನೇ ಪದ ಮತ್ತು ಹತ್ತನೇ ಪದಗಳ ಮೊತ್ತ ನಲವತ್ನಾಲ್ಕು. ಇಲ್ಲಿ ನಾನು ಸಾಮಾನ್ಯ ರೂಪದಲ್ಲಿ ಬರ್ಕೊಂಡು ಸುಲಭ ರೂಪಕ್ಕೆ ತಂದಾಗ ನನ್ಗೆ ಸಿಗ್ತಾ ಇದೆ ಎರಡು ಎ ಪ್ಲಸ್ ಹತ್ತು ಡಿ ಬರಬರ್ ಇಪ್ಪತ್ನಾಲ್ಕು. ಇದನ್ನ ಸಮೀಕರಣ ಒಂದು ಅಂತ ತಗೊಂಡೆ. ಹಾಗೆ ಎ ಎ ಆರು ಪ್ಲಸ್ ಎ ಹತ್ತು ಬರಬರ್ ನಲವತ್ನಾಲ್ಕನ ಸುಲಭ ರೂಪಕ್ಕೆ ತಂದಾಗ ಎರಡು ಎ ಪ್ಲಸ್ ಹದಿನಾಲ್ಕು ಡಿ ಬರಬರ್ ನಲವತ್ನಾಲ್ಕು. ನೋಡಿ, ಈಗ ಸಮೀಕರಣ ಒಂದರಿಂದ ಸಮೀಕರಣ ಎರಡನ್ನ ಕಳೀತಾ ಇದ್ದೀನಿ. ನಮ್ಗೆ ಗೊತ್ತೇ ಇದೆ ವರ್ಜಿಸುವ ವಿಧಾನ. ನೀವು ಈಗಾಗಲೇ ಎರಡು ಚರಾಕ್ಷರ ರೇಖಾತ್ಮಕ ಸಮೀಕರಣಗಳ ವರ್ಜಿಸುವ ವಿಧಾನ ಬಿಡಿಸೋದು ಗೊತ್ತಾಗಿದೆ. ಆ ವಿಧಾನದಿಂದ ಬಿಡಿಸಿದಾಗ ನನಗೆ ಸಿಗ್ತಾ ಇದೆ ಸಾಮಾನ್ಯ ವ್ಯತ್ಯಾಸ ಡಿ ಬರಬರ್ ಮೂರು. ಬಂದಂತ ಡಿ ಬೆಲೆಯನ್ನ ಈ ಎರಡರಲ್ಲಿ ಯಾವ್ದಾದ್ರು ಒಂದು ಸಮೀಕರಣದಲ್ಲಿ ಹಾಕ್ಬಿಟ್ರೆ ನಿಮ್ಗೆ ಎ ಬೆಲೆ ಸಿಗುತ್ತೆ. ಅಲ್ಲಿಗೆ ಸಮಾಂತರ ಶ್ರೇಣಿಯ ಸಾಮಾನ್ಯ ರೂಪ A A plus D A plus two D ಅಲ್ಲಿ ಬೆಲೆ ಹಾಕಿದಾಗ ನನ್ಗೆ ಉತ್ತರ ಬರ್ತಾ ಇದೆ ಸಾಮಾನ್ಯ ರೂಪ ಏನು ಅಂದ್ರೆ ಸಮಾಂತರ ಶ್ರೇಣಿಯನ್ನು ಕಂಡುಹಿಡಿಯಿರಿ ಅಂತ ಹೇಳಿದಲ್ವಾ, ಆ ಶ್ರೇಣಿ ಯಾವುದು? ಮೈನಸ್ ಹದಿಮೂರು ಮೈನಸ್ ಎಂಟು ಮೈನಸ್ ಮೂರು. ಇಲ್ಲಿಗೆ ಮುಗ್ದಿಲ್ಲ, ಶ್ರೇಣಿಯ ಇಪ್ಪತ್ತೈದನೇ ಪದವನ್ನು ಕಂಡುಹಿಡಿಯಿರಿ ಅಂತ ಹೇಳಿದ್ದಾರೆ. ಹಾಗಾಗಿ ಎ ಬರಬರ್ ಮೈನಸ್ ಹದಿಮೂರು, ಡಿ ಬರಬರ್ ಐದು, ಇಪ್ಪತ್ತೈದನೇ ಪದ ಅಂದ್ರೆ ಎ ಎನ್ ಬರಬರ್ A plus N minus one into D ಸೂತ್ರದಲ್ಲಿ ಬೆಲೆಯನ್ನ ಹಾಕಿದಾಗ ನಮ್ಗೆ ಬರ್ತಾ ಇದೆ ನೂರ ಏಳು. ಮುಂದಿನ ಪ್ರಶ್ನೆ ಪ್ರಮೇಯ.
ಈ ಜಾಗದಲ್ಲಿ ಅಥವಾ ಪ್ರಶ್ನೆಯನ್ನು ಕೇಳ್ತಾ ಇದ್ರೆ ಯಾವ್ದಾದ್ರು ಎರಡು ಪ್ರಮೇಯನ್ನ ಕೊಡ್ತಾರೆ, ನೀವು ಸುಲಭವಿರುವ ಪ್ರಮೇಯವನ್ನ ಬಿಡಿಸಬಹುದು. ಮೊದಲಿಗೆ ತ್ರಿಭುಜದ ಎರಡು ಬಾಹುಗಳನ್ನು ಎರಡು ವಿಭಿನ್ನ ಬಿಂದುಗಳಲ್ಲಿ ಛೇದಿಸುವಂತೆ ಒಂದು ಬಾಹುವಿಗೆ ಸಮಾಂತರವಾಗಿ ಎಳೆದ ಸರಳ ರೇಖೆಯು ಉಳಿದೆರಡು ಬಾಹುಗಳನ್ನು ಸಮಾನುಪಾತದಲ್ಲಿ ವಿಭಾಗಿಸುತ್ತದೆ. ಅಂದ್ರೆ ಇದು ಮೂಲ ಸಮಾನುಪಾತತೆಯ ಪ್ರಮೇಯ, ಥೇಲ್ಸ್ನ ಪ್ರಮೇಯನ ಕೊಟ್ಟಿದ್ದಾರೆ. ಮೊದಲಿಗೆ ಚಿತ್ರ ಬಿಡಿಸ್ಕೋಬೇಕು. ಚಿತ್ರ ಬಿಡಿಸ್ಬಿಟ್ಟು ದತ್ತ ಬರಿಬೇಕು. ತ್ರಿಭುಜ ಎ ಬಿ ಸಿಯಲ್ಲಿ ಡಿ ಸಮಾಂತರ ಬಿ ಸಿ, ಅಂದ್ರೆ ಒಂದು ಬಾಹುವಿಗೆ ಸಮಾಂತರವಾಗಿ ಎಳೆದ ಸರಳ ರೇಖೆಯು ಅಂತ ಕೇಳಿದ್ದಾರೆ. ಅಲ್ಲಿವರೆಗೆ ವ್ಯಾಖ್ಯೆ ದತ್ತದಲ್ಲಿ ಬರ್ತದೆ. ನೆಕ್ಸ್ಟ್ ಸಾಧಿಸಬೇಕಾಗಿರೋದೇನು? ಸಮಾನುಪಾತ A D by D B, A by A C. ರಚನೆ ಮಾಡ್ಕೋತಾ ಇದೀವಿ. ಇ ಎನ್ ಲಂಬ ಎ ಡಿ ಮತ್ತು ಡಿ ಎಂ ಲಂಬ ಎ ರಚಿಸಿ ಬಿ ಮತ್ತು ಡಿ ಸಿ ಸೇರಿಸಿದೆ ಅಂತ ಬರಿತಾ ಇದೀವಿ. ಇಲ್ಲಿ ತ್ರಿಭುಜದ ವಿಸ್ತೀರ್ಣವನ್ನ ಸಹಾಯದಿಂದ ಇದನ್ನ ಸಾಧನೆ ಮಾಡಿ ತೋರಿಸಬಹುದು. ತ್ರಿಭುಜದ ವಿಸ್ತೀರ್ಣ ಸೂತ್ರ ಏನಿದೆ? ಅರ್ಧ ಗುಣಿಸು ಪಾದ ಗುಣಿಸು ಎತ್ತರ. ಈಗ ಈ ಪಾರ್ಟ್ ಅನ್ನ ತಗೊಳ್ಳೋಣ. ಈ ಪಾರ್ಟ್ ನೋಡಿ, ತ್ರಿಭುಜದ ಈ ಪಾರ್ಟ್ ಹಾಗೆ ಈ ತ್ರಿಭುಜದ ಪಾರ್ಟ್, ಹಾಗೆ ನೆಕ್ಸ್ಟ್ ಟೈಮ್ ಅಲ್ಲಿ ಈ ಪಾರ್ಟ್ ಹಾಗೆ ಈ ತ್ರಿಭುಜದ ಪಾರ್ಟ್ ತಗೊಬಿಟ್ರೆ ಆಯ್ತು. ಹಾ ಎರಡು ಹಂತದಲ್ಲೂ ಪಾದ ಗುಣಿಸು ಎತ್ತರ. ಪಾದ ಯಾವ್ದಿದೆ ನೋಡಿ, ಎ ಡಿ ಇದೆ, ಎತ್ತರ ಎನ್ ಇ ಇ ಎನ್ ಇದೆ. ಹಾಗೆ ಇದು ಪಾದ ಇದೆ, ವಿಶಾಲ ಕೋನ ತ್ರಿಭುಜ ಆದ್ದರಿಂದ ಎತ್ತರ ಸಹ ಒಳಗಡೆ ಬರ್ತದೆ, ಎನ್ ಇ ಬರುತ್ತೆ. ಆ ಪ್ರಕಾರ ಮಾಡಿದಾಗ ನನ್ಗೆ ಏನು ಒಟ್ಟು ಎರಡು ತ್ರಿಭುಜಗಳು ಮತ್ತೆ ಈ ಕಡೆ ಎರಡು ತ್ರಿಭುಜಗಳು, ಹಾ ನಾಲ್ಕು ತ್ರಿಭುಜಗಳ ಅನುಪಾತವನ್ನು ತಗೊಂಡಾಗ ನನಗೆ ಫಸ್ಟ್ ಬರ್ತಾ ಇದೆ A D by D B, second ಬರ್ತಾ ಇದೆ A E by A C. ಒಂದೇ ಪಾದದ ಮೇಲೆ ಇರುವ ತ್ರಿಭುಜಗಳು ಆ ವಿಸ್ತೀರ್ಣಗಳು ಸರ್ವಸಮವಾಗಿರುತ್ತವೆ. ಹಾಗಾಗಿ ತ್ರಿಭುಜಗಳು ಸರ್ವಸಮವಾಗಿರುತ್ತವೆ ಒಂದೇ ಪಾದದ ಮೇಲೆ. ನೋಡಿ, ಇವೆರಡು ತ್ರಿಭುಜಗಳಿದೆಯಲ್ಲ, ಇದು ಒಂದೇ ಪಾದ ಡಿ ಮೇಲೆ ಡಿ ಇ ಮೇಲೆ ನಿಂತಿದೆ. ಹಾಗಾಗಿ ಇವೆರಡರ ವಿಸ್ತೀರ್ಣನು ಅವೆರಡು ಸರ್ವಸಮ ತ್ರಿಭುಜಗಳು ಆಗಿರ್ತವೆ. ಆದ್ದರಿಂದ A D by D B ಬರಬರ್ A by E C ಅಂತ ಸಾಧನೆಯನ್ನ ಬರೀಬಹುದು. ಅಥವಾ ಪ್ರಶ್ನೆ ಕೇಳಿದರೆ ಎರಡು ತ್ರಿಭುಜಗಳಲ್ಲಿ ಒಂದು ತ್ರಿಭುಜದ ಮೂರು ಬಾಹುಗಳು ಮತ್ತೊಂದು ತ್ರಿಭುಜದ ಮೂರು ಬಾಹುಗಳು ಸಮಾನುಪಾತ ಹೊಂದಿದ್ದರೆ, ಅಂದ್ರೆ ಮೂರು ಬಾಹುಗಳು ಅಂದ ಕೂಡಲೇ ಗೊತ್ತಾಗಬೇಕು ನಿಮ್ಗೆ. ಮೂರು ಬಾಹುಗಳು ಅಂದ್ರೆ ಏನು? ಬಾ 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 ಸಿದ್ಧಾಂತ. ಮೊದಲಿಗೆ ಬಾಬಾ ಬಾ ಸಿದ್ಧಾಂತ ಪ್ರಕಾರ ನಮ್ಗೇನ್ ಗೊತ್ತಿದೆ? ಎರಡು ತ್ರಿಭುಜದ ಅನುರೂಪ ಬಾಹುಗಳು ಅನುಪಾತ ಸಮ, ಹೌದಾ? ಸಮಾನುಪಾತದಲ್ಲಿವೆ, ಅದು ಗೊತ್ತಿದೆ. ಹಾಗಾಗಿ ಅದನ್ನ ದತ್ತದಲ್ಲಿ ಬರ್ಕೊಂಡ್ವಿ. ನಾವೀಗೇನ್ ಸಾಧಿಸ್ಬೇಕು? ಅನುರೂಪ ಬಾಹುಗಳ ಅನುಪಾತ ಸಮ ಇದೆ ಅಂದ್ಮೇಲೆ ಅನುರೂಪ ಕೋನಗಳು ಸಮ, ಆದ್ದರಿಂದ ಆ ತ್ರಿಭುಜ ಸಮರೂಪವಾಗಿದೆ ಅಂತ ಸಾಧಿಸ್ಬೇಕು. ಯಾವ ತ್ರಿಭುಜ? ಎ ಬಿ ಸಿ ಮತ್ತು ಈ ದೊಡ್ಡ ತ್ರಿಭುಜ. ಇಲ್ಲಿ ರಚನೆ ಒಂದು ಮಾಡ್ಕೊಳ್ಳೋಣ. ಏನು? ಎ ಬಿಗೆ ಡಿ ಪಿ ಸಮ ಆಗುವಂತೆ, ಎ ಸಿಗೆ ಡಿ ಕ್ಯೂ ಸಮ ಆಗುವಂತೆ ಪಿ ಕ್ಯೂ ಗುರುತಿಸಿ ಪಿ ಕ್ಯೂ ಸೇರಿಸಿದೆ. ಈಗ ಏನ್ ಮಾಡೋಣ? ದತ್ತದಲ್ಲಿ ಇರುವ ಅನುಪಾತದ ಪ್ರಕಾರ ಎ ಬಿ ಬೈ ಡಿ ಮತ್ತು A C by D F ತಗೊಳ್ಳೋಣ. ಅದಕ್ಕೆ ಡಿ ಪಿ ಕ್ಯೂ ತ್ರಿಭುಜವನ್ನ ಸಹಾಯ ತಗೊಳ್ಳೋಣ. ನೋಡಿ, ಡಿ ಪಿ ಕ್ಯೂ ತ್ರಿಭುಜ ಅಂದ್ರೆ ಇದು, ಇದನ್ನ ಎ ಬಿ ಸಿ ತ್ರಿಭುಜದೊಂದಿಗೆ ಹೋಲಿಸಿ ಹೋಲಿಕೆ ಮಾಡಿ ನೋಡೋಣ, ಸರ್ವಸಮ ಅಂತ ಸಾಧಿಸ್ಕೊಳ್ಳೋಣ. ಹಾಗಾಗಿ ಬಾಹುಗಳ ಅನುಪಾತ ಸಮ ಅಂತ ನಮ್ಗೆ ಗೊತ್ತಿದೆ, ಅದನ್ನೇ ತಕೊಳ್ಳೋಣ. ಅದನ್ನೇ ತಕೊಂಡ್ಬಿಟ್ಟು ಏನ್ ಮಾಡೋಣ, ಎ ಬಿ ಜಾಗದಲ್ಲಿ ಡಿ ಪಿ ಬರೆಯೋಣ, ಯಾಕಂದ್ರೆ ರಚನೆ ಮಾಡ್ಕೊಂಡಿದೀವಿ, ಹೌದಲ್ವಾ? ಹಾ, ಎ ಬಿ ಜಾಗದಲ್ಲಿ ಎ ಬಿ ಜಾಗದಲ್ಲಿ ಡಿ ಪಿ, ಎ ಸಿ ಜಾಗದಲ್ಲಿ ಡಿ ಕ್ಯೂ, ಯಾಕಂದ್ರೆ ರಚನೆ. ಹಾ, ಹಾಗಾಗಿ ನಮ್ಗೇನ್ ಗೊತ್ತಾಯ್ತು ಈಗ, D P by P D Q by Q F ಅನುಪಾತ ಬಂತು. ಅನುಪಾತ ಬಂದ್ರೆ ಇದು ಸಮಾಂತರವಾಗಿದೆ, ಥೇಲ್ಸ್ನ ವಿಲೋಮ ಪ್ರಮೇಯ ಹೇಳುತ್ತೆ. ಹಾಗಾಗಿ ಪಿ ಕ್ಯೂ ಸಮಾಂತರ ಇ ಎಫ್ ಬಂತು. ಪಿ ಕ್ಯೂ ಸಮಾಂತರ ಇ ಎಫ್ ಬಂದ್ಬಿಟ್ರೆ ನೋಡಿ, ಕೋನ್ ಪಿ ಗೆ ಕೋನ್ ಇ ಸಮ, ಕೋನ್ ಕ್ಯೂ ಗೆ ಕೋನ್ ಎಫ್, ಯಾಕಂದ್ರೆ ಸಮಾಂತರ ಇದ್ದಾಗ ಅನುರೂಪ ಕೋನಗಳು ಸಮ. ಅಲ್ಲಿಗೆ D P by D D Q by D F ಇದು ಉಪಪ್ರಮೇಯ, ಥೇಲ್ಸ್ನ ಉಪಪ್ರಮೇಯದಂತೆ ಬರ್ಕೊಂಡ್ವಿ. ಅಲ್ಲಿಗೆ P Q by E F ಸಿಗುತ್ತೆ. ನಮ್ಗೇನ್ ಅನ್ಸ್ತೀಗ, ತ್ರಿಭುಜ ಎ ಬಿ ಸಿ ಸರ್ವಸಮ ತ್ರಿಭುಜ ಡಿ ಪಿ ಕ್ಯೂ ಅಂತ ಗೊತ್ತಾಯ್ತು. ಇವೆರಡು ತ್ರಿಭುಜಗಳು ಬಾಬಾಬಾದ್ ಸರ್ವಸಮತೆಯ ಸಿದ್ಧಾಂತದ ಪ್ರಕಾರ ಸರ್ವಸಮ ಅಂತ ಗೊತ್ತಾಯ್ತು. ಆದ್ದರಿಂದ ಸರ್ವಸಮ ಆಯ್ತು ಅಂದ್ಮೇಲೆ ಈ ಜಾಗದಲ್ಲಿ ಇದು ಸಮ ಅಂತ ಗೊತ್ತಾದ್ಮೇಲೆ ಇದನ್ನ ಮತ್ತೆ ದೊಡ್ಡ ತ್ರಿಭುಜವನ್ನ ಹೋಲಿಸಿ ನೋಡೋಣ. ಇಲ್ಲಿಗೆ ಕೋನ್ ಎಗೆ ಕೋನ್ ಡಿ ಸಮ, ಕೋನ್ ಬಿ ಗೆ ಕೋನ್ ಪಿ ಸಮ, ಕೋನ್ ಸಿ ಗೆ ಕೋನ್ ಕ್ಯೂ ಸಮ. ಹಾಗಾಗಿ ಕೋನ್ ಪಿ ಗೆ ಈ ಕೋನ್ ಇ ಸಮ, ಕೋನ್ ಕ್ಯೂ ಗೆ ಕೋನ್ ಎಫ್ ಸಮ. ಅನುರೂಪ ಕೋನಗಳು ಸಮ ಅಂತ ಗೊತ್ತಾಯ್ತು. ಹಾಗಾಗಿ ಅನುರೂಪ ಕೋನಗಳು ಸಮ, ಅನುರೂಪ ಬಾಹುಗಳ ಅನುಪಾತ ಸಮ ಅಂದ್ಮೇಲೆ ಏನಾಯ್ತು, ಇವೆರಡು ತ್ರಿಭುಜಗಳು ಸರ್ವಸಮ ಅಂತ ಬರಿಬಹುದು. ಮೂವತ್ತೇಳನೇ ಪ್ರಶ್ನೆ, ಒಂದು ಗೋಪುರ ಮತ್ತು ಒಂದು ಕಟ್ಟಡ ಸಮತಟ್ಟಾದ ನೆಲದ ಮೇಲೆ ನಿಂತಿದೆ. ನೋಡಿ, ಇದು ಗೋಪುರ, ಇದು ಕಟ್ಟಡ. ಕಟ್ಟಡದ ಪಾದದಿಂದ ಇಪ್ಪತ್ತು ಮೀಟರ್ ಎತ್ತರದಲ್ಲಿರುವ ಕಿಟಕಿಗೆ ಗೋಪುರದ ಪಾದದಿಂದ ಇರುವ ಉನ್ನತ ಕೋನ ಮೂವತ್ತು. ನೋಡಿ, ಇದು ಕಟ್ಟಡದ ಕಿಟಕಿ, ಅದಕ್ಕೆ ನೋಡಿದಾಗ ಗೋಪುರದ ಪಾದದಿಂದ ನೋಡಿದಾಗ ಉನ್ನತ ಕೋನ ಮೂವತ್ತು ಡಿಗ್ರಿ ಬರ್ತಾ ಇದೆ. ಹಾಗೆ ಅದೇ ಕಿಟಕಿಯಿಂದ ಗೋಪುರದ ತುದಿಯನ್ನು ನೋಡಿದ್ರೆ, ಇದೇ ಕಿಟಕಿಯಿಂದ ಗೋಪುರದ ತುದಿ ನೋಡಿದಾಗ ಅರವತ್ತು ಡಿಗ್ರಿ ಬರ್ತಾ ಇದೆ. ಹಾ, ಹಾಗಾಗಿ ಕಟ್ಟಡದ ತುದಿಯಿಂದ ಗೋಪುರದ ಪಾದಕ್ಕೆ ನೋಡಿದಾಗ ನಲವತ್ತೈದು ಡಿಗ್ರಿ ಬರ್ತದೆ. ನೋಡಿ, ಈ ರೀತಿ ಪ್ರಶ್ನೆಯನ್ನ ಕೊಟ್ಟಿದ್ದಾರೆ ಕೊಟ್ಟ ಮಾಹಿತಿ ಪ್ರಕಾರ. ಹಾಗಾಗಿ ನಾವೀಗ ಏನೇನ್ ಕಂಡುಹಿಡಿಬೇಕು, ಕಂಡುಹಿಡಿಯುವ ಯಾವ್ಯಾವ್ದು ಅಂತ ಮೊದಲು ಬರ್ಕೊಳ್ಳೋಣ. ಮೊದಲಿಗೆ ಗೋಪುರ ಅಂದ್ರೆ ಎ ಬಿ. ನೋಡಿ, ಇದು ಎ ಬಿ ಗೋಪುರ, ಕಟ್ಟಡ ಡಿ ಸಿ ಬರ್ಕೊಂಡಿದ್ದೀನಿ. ಹಾಗೆ ಮತ್ತೇನ್ ಕಂಡುಹಿಡಿಬೇಕು, ಕಟ್ಟಡಗಳ ಅಂತರ ಕಂಡು ಮತ್ತು ಗೋಪುರದ ಅಂತರವನ್ನ ಕಂಡುಹಿಡಿಬೇಕು, ಎ ಡಿ ಕಂಡುಹಿಡಿಬೇಕು. ಹಾಗೆ ಎ ಡಿ ಕ್ವಶನ್ ಮಾರ್ಕ್ ಹಾಕೊಂಡೆ. ಇಲ್ಲಿ ಒಂದು ಬೆಲೆಯನ್ನ ಕೊಟ್ಟಿದ್ದಾರೆ, ಡಿ ಬರಬರ್ ಇಪ್ಪತ್ತು. ಡಿ ಅಂದ್ರೆ ನೋಡಿ, ಇದೊಂದು ಆಯತ ಇದ್ದಂಗಿದೆ, ಅಭಿಮುಖ ಬಾಹುಗಳು ಸಮ, ಹಾಗಾಗಿ ಎ ಎಫ್ ಸಹ ಅಥವಾ ಎಫ್ ಎ ಸಹ ಇಪ್ಪತ್ತೇ ಬಂತು. ಇಲ್ಲಿ ನಾನು ಫಸ್ಟ್ ತ್ರಿಭುಜ್ ಎ ಡಿ ಇ ತ್ರಿಭುಜವನ್ನ ತಗೋತಾ ಇದ್ದೀನಿ. ನೋಡಿ, ಲಂಬಕೋನ ತ್ರಿಭುಜ, ಯಾಕಂದ್ರೆ ನನಗೆ ಈ ಬಾಹು ಗೊತ್ತಿದೆ. ಹಾ, ಈ ಬಾಹು ಅನುಪಾತ ಈ ಬಾಹು ಅಂದ್ರೆ ಟೀಟಾ ಮೂವತ್ತು ಡಿಗ್ರಿ ಇದೆ, ಅಭಿಮುಖ ಭಾಗಿಸು ಪಾರ್ಶ್ವ ಅ ಪ ಟ್ಯಾನ್ ಟೀಟಾ ಬರುತ್ತೆ. ಹಾಗಾಗಿ ಟ್ಯಾನ್ ಟೀಟಾ ಬಳಸ್ಕೊಂಡು ನಾನೀಗ ಎ ಡಿ ಬೆಲೆಯನ್ನು ಕಂಡುಹಿಡ್ಕೋತಾ ಇದ್ದೀನಿ, ಇಪ್ಪತ್ತು ಭಾಗಿಸು ಮೂರು ವರ್ಗಮೂಲ ಮೂರು. ಈಗ ಇಲ್ಲಿ ಎ ಡಿ ಎಷ್ಟು, ಎಫ್ ಇ ಸಹ ಅಷ್ಟೇ. ಯಾಕಂದ್ರೆ ನನ್ಗೀಗ ಮತ್ತೆ ಆ, ಗೋಪುರದ ಎತ್ತರ ಕಂಡುಹಿಡಿಯುವಾಗ ಇದರ ಎತ್ತರ ಬೇಕು, ಅವಾಗ ನನ್ಗೆ ಇದರ ಉಪಯೋಗ, ಈ ಲಂಬಕೋನ ತ್ರಿಭುಜದ ಉಪಯೋಗ ತಗೋಬೇಕಾಗುತ್ತೆ.
ಹಾಗಾಗಿ ಎರಡನೇದಾಗಿ ನಾವು B F E B F E ಲಂಬಕೋನ ತ್ರಿಭುಜವನ್ನು ತಗೊಂಡಾಗ ನಮ್ಗೇನ್ ಬರ್ತಾ ಇದೆ? ಟ್ಯಾನ್ ಟೀಟಾ, ಟೀಟಾ ಬರಬರ ಅರವತ್ತು ಡಿಗ್ರಿ, ಆ ಅಭಿಮುಖ ಪಾರ್ಶ್ವ ತಗೊಂಡಾಗ ಏನ್ ಬರ್ತಾ ಇದೆ? ಬಿ ಎಫ್ ಭಾಗಿಸು ಎಫ್ ಇ. ಎಫ್ ಇ ಬೆಲೆ ನಮ್ಗೆ ಈಗಾಗಲೇ ಗೊತ್ತೇ ಇದೆ, ಎಷ್ಟು ಬಂದಿದೆ? ಇಪ್ಪತ್ತು ಬಾಗಿಲೆ ಮೂರು ವರ್ಗಮೂಲ ಮೂರು. ಆ ಬೆಲೆಯನ್ನು ಹಾಕಿದಾಗ ಬಿ ಎಫ್ ಬರೋಬ್ಬರ ಇಪ್ಪತ್ತು ಮೀಟರ್ ಬರ್ತಾ ಇದೆ. ಸೊ ಅಲ್ಲಿಗೆ ಇಪ್ಪತ್ತು ಪ್ಲಸ್ ಇಪ್ಪತ್ತು ಗೋಪುರದ ಎತ್ತರ ನಲವತ್ತು ಮೀಟರ್ ಬಂತು. ಗೋಪುರದ ಎತ್ತರ ಸಿಕ್ತಲ್ವ ಈಗ? ಈಗ ಇಲ್ಲಿ ಕಟ್ಟಡದ ಎತ್ತರ ಬೇಕು ನಮ್ಗೆ. ಕಟ್ಟಡದ ಕಿಟಕಿವರೆಗೆ ಇಪ್ಪತ್ತು ಮೀಟರ್ ಇದೆ, ಬಟ್ ಇದರ ಎತ್ತರ ಗೊತ್ತಿಲ್ಲ. ಹಾಗಾಗಿ ನಾವೇನ್ ಮಾಡೋಣ, ಈ ತ್ರಿಭುಜದಲ್ಲಿ ತಗೊಳ್ಳೋಣ. ಟೀಟಾ ನಲವತ್ತೈದು ಡಿಗ್ರಿ ಈ ಕಡೆ ಇದೆ ಅಂದ್ಮೇಲೆ ಇದು ತೊಂಬತ್ತು ಡಿಗ್ರಿ ಅಂದ್ಮೇಲೆ ಇದು ಸಹ ನಲವತ್ತೈದು ಡಿಗ್ರಿ. ಹಾಗಾಗಿ ಟೀಟಾ ನಲವತ್ತೈದು ಡಿಗ್ರಿ ಇದ್ದಾಗ ಅಭಿಮುಖ ಭಾಗಿಸು ಪಾರ್ಶ್ವ, ಎ ಡಿ ಬೆಲೆ ನಮ್ಗೆ ಈಗಾಗಲೇ ಗೊತ್ತಿದೆ. ಹಾಗಾಗಿ ಬೆಲೆ ಹಾಕಿದಾಗ ನಮ್ಗೆ ಬರ್ತಾ ಇದೆ C E plus E D ಬೆಲೆ ಈಗಲೇ ಸಿಕ್ಬಿಡ್ತು, ಇಪ್ಪತ್ತು ಬಾಗಿಲೆ ಮೂರು ವರ್ಗಮೂಲ ಮೂರು. ಹಾಗಾಗಿ ಟೀಟಾ ನಲವತ್ತೈದು ಡಿಗ್ರಿ ನಂಗೆ ಈಗ ಮತ್ತೇನ್ ಬೇಕು? ಆ ಇ ಬಿ ಇ ಅಂತಲ್ಲ, ಎ ಸಿ ಎ ಸಿ ನೋಡಿ, ಕಟ್ಟಡದ ಎತ್ತರದಿಂದ ಇದಕ್ಕೆ ಪಾದಕ್ಕೆ ಇರುವ ಏನು ಹೇಳ್ತಾ ಇದ್ರೆ ಕಟ್ಟಡದ ಆ ತುದಿಯಿಂದ ಗೋಪುರದ ಪಾದಕ್ಕೆ ಇರುವ ದೂರ ಎಷ್ಟು ಕೇಳ್ತದೆ. ಕಟ್ಟಡದ ತುದಿಯಿಂದ, ಬುಡದಿಂದ ಅಲ್ಲ ತುದಿಯಿಂದ ಇದೆಷ್ಟು. ಹಾಗಾಗಿ ಎ ಸಿ ಬೆಲೆ ಬೇಕು. ಎ ಸಿ ಬೆಲೆ ಬೇಕಾದಾಗ ನಂಗೆ ವಿಕರ್ಣ ಬೇಕಾಗ್ತದೆ. ಇದು ನನಗೆ ಪಾರ್ಶ್ವ ಗೊತ್ತಿದೆ, ಪಾವಿ ಅಂದ್ರೆ ಪಾರ್ಶ್ವ ಭಾಗಿಸು ವಿಕರ್ಣ, ಕಾಸ್ ಟೀಟಾ ತಗೋಬೇಕು. ಕಾಸ್ ಟೀಟಾ ತಗೊಂಡಾಗ ನನಗೆ ವಿಕರ್ಣದ ಬೆಲೆ ಬರ್ತಾ ಇದೆ ಇಪ್ಪತ್ತು ಭಾಗಿಸು ಮೂರು ವರ್ಗಮೂಲ ಆರು ಮೀಟರ್. ಮೂವತ್ತೆಂಟನೇ ಪ್ರಶ್ನೆ. ಇಲ್ಲಿಗೆ ನಾಲ್ಕು ಅಂಕಗಳ ಪ್ರಶ್ನೆ ಮುಗೀತು. ಐದು ಅಂಕದ ಪ್ರಶ್ನೆಯಲ್ಲಿ ಅಥವಾ ಪ್ರಶ್ನೆ ಇರುತ್ತೆ, ಘನಾಕೃತಿಗಳ ಮೇಲ್ಮೈ ವಿಸ್ತೀರ್ಣ ಮತ್ತು ಘನಫಲ. ಇದು ಈ ಒಂದು ಅಧ್ಯಾಯಕ್ಕೆ ಸಂಬಂಧಿಸಿ ಏನಿರುತ್ತೆ, ಐದು ಅಂಕದ ಪ್ರಶ್ನೆ ಇರುತ್ತೆ. ಹದಿನೆಂಟು ಸೆಂಟಿಮೀಟರ್ ಎತ್ತರ ನೋಡಿ, ಸಿಲಿಂಡರ್ ಎತ್ತರ ಹದಿನೆಂಟು ಸೆಂಟಿಮೀಟರ್ ಕೊಟ್ಟಿದ್ದಾರೆ, ಶಂಕುವಿನ ಎತ್ತರ ಹನ್ನೆರಡು ಸೆಂಟಿಮೀಟರ್ ಕೊಟ್ಟಿದ್ದಾರೆ, ಇಲ್ಲಿ ಪಾದವನ್ನ ಏಳು ಸೆಂಟಿಮೀಟರ್ ವ್ಯಾಸ ಅಂತ ಕೊಟ್ಟಿದ್ದಾರೆ. ನಾವಿಲ್ಲಿ ತ್ರಿಜ್ಯವನ್ನ ಮೂರುವರೆ ಅಂತ ತಗೊಳ್ಳೋದು ಮರಿಬಾರದು. ಈಗ ಏನ್ ಮಾಡಿದ್ದಾರೆ, ಇಲ್ಲಿ ಒಂದು ಕಡೆ ಶಂಕುವಿನಿಂದ ಕೊರೆದಿದ್ದಾರೆ, ಒಂದು ಕಡೆ ಅರ್ಧಗೋಳದಿಂದ ಕೊರೆದಿದ್ದಾರೆ. ಹಾಗಾಗಿ ಒಟ್ಟು ಮೇಲ್ಮೈ ವಿಸ್ತೀರ್ಣ ಎಷ್ಟು ಕೇಳ್ತಾ ಇದ್ದಾರೆ ಮತ್ತು ಈ ಘನಾಕೃತಿಗೆ ಬಣ್ಣ ಹಚ್ಚಲಿಕ್ಕೆ ಎರಡೂವರೆ ರೂಪಾಯಿನಂತೆ ಎಷ್ಟು ಖರ್ಚಾಗುತ್ತೆ ಅಂತ ಕೇಳ್ತಾ ಇದ್ದಾರೆ. ಹಾಗಾಗಿ ಇಲ್ಲಿ ಒಟ್ಟು ಮೇಲ್ಮೈ ವಿಸ್ತೀರ್ಣ ಏನಾಗುತ್ತೆ, ಸಿಲಿಂಡರಿನ ವಕ್ರ ಮೇಲ್ಮೈ ವಿಸ್ತೀರ್ಣ, ಶಂಕುವಿನ ವಕ್ರ ಮೇಲ್ಮೈ ವಿಸ್ತೀರ್ಣ ಪ್ಲಸ್ ಅರ್ಧಗೋಳದ ವಕ್ರ ಮೇಲ್ಮೈ ವಿಸ್ತೀರ್ಣ. ಇಲ್ಲಿ ನನಗೆ ಎಲ್ ಬೆಲೆ ಗೊತ್ತಿಲ್ಲ, ಎಲ್ ಬೆಲೆ ಕಂಡುಹಿಡ್ಕೋತಾ ಇದ್ದೀನಿ. ಇಪ್ಪತ್ತೈದು ಬಾಗಿಲೆ ಎರಡು ಸೆಂಟಿಮೀಟರ್ ಬಂತು. ಅಲ್ಲಿಗೆ ಸಿಲಿಂಡರ್ನ ಎತ್ತರ ಹದಿನೆಂಟು ಸೆಂಟಿಮೀಟರ್, ಕಡೆಗೆ ಅರ್ಧಗೋಳದ ತ್ರಿಜ್ಯ ಮೂರುವರೆ ಏಳು ಭಾಗಿಸು ಎರಡು, ಮೂರುವರೆ ಅಂತ ತಗೋಬಹುದು. ಛೇದ ಹೊಡಿಲಿಕ್ಕೆ ಸುಲಭವಾಗ್ಲಿ ಅಂದ್ರೆ ಏಳು ಭಾಗಿಸು ಎರಡು ಅಂತ ತಕೋಬಹುದಾಗಿದೆ. ಈಗ ನಾನು ಈಗ ಬೆಲೆಯನ್ನ ಹಾಕೋತಾ ಇದ್ದೀನಿ ನೋಡಿ. R H R H R H ಎಲ್ಲ ಕಡೆ ಆ R pi sorry R H ಅಲ್ಲ ಆರ್ ಪೈ ಕಾಮನ್ ಇರೋದ್ರಿಂದ ಆರ್ ಪೈನ ಹೊರಗಡೆ ತಗೋತಾ ಇದ್ದೀನಿ. ಆರ್ ಪೈ ಕಾಮನ್ ತೆಗೆದಾಗ ಎರಡು ಎಚ್ ಬಂತು, ಆರ್ ಪೈ ಕಾಮನ್ ತೆಗೆದಾಗ ಎಲ್ ಒಳಗಡೆ ಬಂತು, ಆರ್ ಪೈ ಕಾಮನ್ ತೆಗೆದಾಗ ಎರಡು ಆರ್ ಹೊರಗಡೆ ಬಂತು. ಸೊ ಎರಡು ಆರ್ ಅಂದ್ರೆ ವ್ಯಾಸ ಏಳು, ಅವ್ರು ಕೊಟ್ಟಿದ್ದಾರೆ ಏಳು ಸೆಂಟಿಮೀಟರ್ ಅಂತ.
ಬೆಲೆ ಹಾಕಿದಾಗ ನನಗೆ ಬರ್ತಾ ಇದೆ ಆರ್ನೂರ ಹತ್ತು ಪಾಯಿಂಟ್ ಐದು ಸೆಂಟಿಮೀಟರ್ ಸ್ಕ್ವೇರ್. ಇದು ಮೇಲ್ಮೈ ವಿಸ್ತೀರ್ಣ. ಹಾಗಾದ್ರೆ ಈಗ ಬಣ್ಣ ಹಚ್ಬೇಕಲ್ವಾ ಎರಡೂವರೆ ರೂಪಾಯಿನಂತೆ. ಹಾಗಾದ್ರೆ ಆರ್ನೂರ ಹತ್ತು ಪಾಯಿಂಟ್ ಐದಕ್ಕೆ ಎರಡೂವರೆ ರೂಪಾಯಿ ಗುಣಿಸಿದ್ರೆ ನಮ್ಗೆ ಬರ್ತಾ ಇದೆ ಒಂದ್ ಸಾವಿರದ ಐದ್ನೂರ ಇಪ್ಪತ್ತಾರು ರೂಪಾಯಿ ಇಪ್ಪತ್ತೈದು ಪೈಸಾ ಹಣ ಖರ್ಚಾಗಲಿದೆ, ವೆಚ್ಚವಾಗಲಿದೆ. ಮೂವತ್ತೆಂಟನೇದು ಅಥವಾ ಪ್ರಶ್ನೆ, ಮೂರು ಪಾಯಿಂಟ್ ಐದು ಸೆಂಟಿಮೀಟರ್ ತ್ರಿಜ್ಯವನ್ನ ಹೊಂದಿರುವ ಅರ್ಧ ಗೋಳದ ಪಾದದ ಮೇಲೆ, ನೋಡಿ ಅರ್ಧ ಗೋಳ ಇದೆ, ಅರ್ಧ ಗೋಳದ ಪಾದದ ಮೇಲೆ ಹನ್ನೆರಡು ಸೆಂಟಿಮೀಟರ್ ಎತ್ತರವಿರುವ ಶಂಕುವನ್ನು ಜೋಡಿಸಿ ಒಂದು ಆಟಿಕೆಯನ್ನ ಮಾಡಲಾಗಿದೆ. ನೋಡಿ ಈ ಆಟಿಕೆ ಏನಿದೆ ಇಲ್ಲಿ ನೋಡಿ, ಇಲ್ಲಿ ಗ್ಯಾಪ್ ಇದೆ, ಇದನ್ನ ಮರಿಬಾರ್ದು ನಾವು. ಸಿಲಿಂಡರಿನ ಸಂಪೂರ್ಣವಾಗಿ ಆವರಿಸಿಲ್ಲ. ಹಾ ಸಿಲಿಂಡರಿನ ಪಾದ ಎಷ್ಟಿರ್ತದೋ ಅಷ್ಟೇ ಈ ಅರ್ಧ ಗೋಳದ ಪಾದ ಅಥವಾ ಶಂಕುವಿನ ಪಾದದ ತ್ರಿಜ್ಯ ಇಲ್ಲ. ಇದು ನೋಡಿ ಹದ್ನಾಲ್ಕಿದೆ ವ್ಯಾಸ, ಅಂದ್ಮೇಲೆ ಇದು ಏಳು ಸೆಂಟಿಮೀಟರ್ ಇದೆ, ಇದು ಮೂರುವರೆ ಸೆಂಟಿಮೀಟರ್ ಇದೆ, ಸಮ ಅರ್ಧ ಇದೆ. ಹಾಗಾಗಿ ಇದು ಆವರಿಸಿರುವ ಭಾಗಕ್ಕೂ ಮತ್ತು ಸಿಲಿಂಡರಿಗೂ ಸಂಬಂಧ ಇಲ್ಲ. ಗೊತ್ತಾಯ್ತಾ? ಅಂದ್ರೆ ಯಾವ ತ್ರಿಜ್ಯಕ್ಕೂ ಸಮನಾಗಿಲ್ಲ. ಇಲ್ಲಿ ಒಂದು ತಿಳ್ಕೋಬೇಕು, ಶಂಕುವಿನ ತ್ರಿಜ್ಯ ಮತ್ತು ಅರ್ಧಗೋಳದ ತ್ರಿಜ್ಯಕ್ಕೆ ಸಮನಾಗಿದೆ. ಈಗ ನಾವಿಲ್ಲಿ ಏನ್ ಕಂಡುಹಿಡಿಬೇಕು? ಸಿಲಿಂಡರ್ನ ಎತ್ತರ ಮತ್ತು ಆಟಿಕೆ ಎತ್ತರಗಳು ಸಮವಾಗಿದ್ದರೆ, ನೋಡಿ ಸಿಲಿಂಡರ್ನ ಎತ್ತರ ಮತ್ತು ಆಟಿಕೆ ಎತ್ತರಗಳು ಅಂದ್ರೆ ಏನರ್ಥ? ನೋಡಿ ಇದು ಮೂರುವರೆ ಸೆಂಟಿಮೀಟರ್ ಅಂದ್ರೆ ಇದು ಮೂರುವರೆ, ಅಂದ್ಮೇಲೆ ಸಿಲಿಂಡರ್ನ ಎತ್ತರ ಏನಾಯ್ತು? ಹದಿನೈದೂವರೆ ಸೆಂಟಿಮೀಟರ್. ಹಾಗಾಗಿ ನಾವೀಗ ಸಿಲಿಂಡರಿನ ನಲ್ಲಿರುವ ನೀರಿನ ಪ್ರಮಾಣವನ್ನು ಫಸ್ಟ್ ಕಂಡುಹಿಡ್ಕೋಬೇಕಂದ್ರೆ ನಾವೇನ್ ಕಂಡುಹಿಡ್ಕೋಬೇಕು? ಸಿಲಿಂಡರಿನ ಘನಫಲ ಕಂಡುಹಿಡಿಬೇಕು. ಘನಫಲ ಸೂತ್ರ ಏನಿದೆ? Pi r square h. ನೋಡಿ ಆರ್ ಬೆಲೆಯನ್ನು ಏಳು ಏಳು ಹಾಕ್ತಾ ಇದೀನಿ, ಯಾಕಂದ್ರೆ ಸಿಲಿಂಡರಿನ ತ್ರಿಜ್ಯ ಏಳು, ಹದಿನೈದುವರೆ ಎತ್ತರ ಹಾಕಿದಾಗ ನನ್ಗೆ ಬರ್ತಾ ಇದೆ ಎರಡ್ ಸಾವಿರದ ಮುನ್ನೂರ ಎಂಬತ್ತೇಳು ಸೆಂಟಿಮೀಟರ್ ಕ್ಯೂಬ್. ಇದು ಸಿಲಿಂಡರಿನ ಘನಫಲ ಆಯ್ತು. ಈಗ ಏನ್ ಮಾಡಿದ್ದಾರೆ? ಆಟಿಕೆಯನ್ನ ಸಿಲಿಂಡರ್ನೊಳಗೆ ಆ ಹಾಕಿದ್ದಾರೆ. ಅಲ್ಲಿ ಅದರಲ್ಲಿರುವ ನೀರೆಷ್ಟು ಅಂತ ನೀರಿನ ಪ್ರಮಾಣ ಹಾಗೂ ಆಟಿಕೆ ಒಟ್ಟು ಮೇಲ್ಮೈ ವಿಸ್ತೀರ್ಣ ಅಂತ ಹೇಳಿದ್ದಾರೆ. ಉಳಿಯುವ ನೀರೆಷ್ಟು ಅಂದ್ಮೇಲೆ ಆಟಿಕೆ ಅದ್ದಾಗ ಸ್ವಲ್ಪ ಪ್ರಮಾಣದ ನೀರು ಹೊರಗಡೆ ಹೋಗಿದೆ. ಎಷ್ಟು ನೀರು ಹೊರಗಡೆ ಹೋಗಿದೆ? ಈ ಆಟಿಕೆಯ ಘನಫಲದಷ್ಟು ನೀರು ಹೊರಗೆ ಹೋಗಿದೆ. ಹಾಗಾಗಿ ಆಟಿಕೆ ಘನಫಲ ಕಂಡುಹಿಡಿಯೋಣ. ಒಂದ್ ಮೂರು ಅಂಶ ಪೈ ಆರ್ ಸ್ಕ್ವೇರ್ ಎಚ್ ಶಂಕುವಿನ ಘನಫಲ ಪ್ಲಸ್ ಎರಡ್ ಮೂರು ಅಂಶ ಪೈ ಆರ್ ಕ್ಯೂಬ್ ಅರ್ಧಗೋಳದ ಘನಫಲ. ಇದನ್ನ ಬೆಲೆ ಹಾಕಿ ಸುಲಭ ರೂಪಕ್ಕೆ ತಂದಾಗ ನಂಗೆ ಸಿಗ್ತಾ ಇದೆ ಎರಡು ನಲವತ್ಮೂರು ಪಾಯಿಂಟ್ ಎಂಟು ನಾಲ್ಕು ಸೆಂಟಿಮೀಟರ್ ಕ್ಯೂಬ್. ಅಲ್ಲಿಗೆ ಇದು ಸಿಲಿಂಡರ್ನಲ್ಲಿರುವ ನೀರಿನ ಪ್ರಮಾಣ ಕಂಡುಹಿಡಿಯಲಿಕ್ಕೆ ಒಟ್ಟು ಘನಫಲ ಎಷ್ಟು, ಅದರಲ್ಲಿ ಆಟಿಕೆಯನ್ನ ಹಚ್ಚಿದಾಗ ಅಥವಾ ಆಟಿಕೆಯನ್ನ ಒಳಗಡೆ ಸಂಪೂರ್ಣವಾಗಿ ಏನ್ ಮಾಡಿದಾಗ ಆ ಮುಳುಗಿಸಿದಾಗ ನಮ್ಗೆ ಎರಡು ನಲವತ್ಮೂರು ಪಾಯಿಂಟ್ ಎಂಬತ್ನಾಲ್ಕು ನೀರು ಹೊರಗೆ ಹೋಗ್ತದೆ. ಹಾಗಾಗಿ ನಾ ಏನ್ ಮಾಡ್ತೀನಿ, ಕಳಿತೀನಿ. ಎರಡ್ ಸಾವಿರದ ಮುನ್ನೂರ ಎಂಬತ್ತೇಳರಲ್ಲಿ ಎರಡು ನಲವತ್ಮೂರು ಪಾಯಿಂಟ್ ಎಂಬತ್ನಾಲ್ಕು ಕಳೆದಾಗ ನನಗೆ ಬರ್ತಾ ಇದೆ ಎರಡ್ ಸಾವಿರದ ಒಂದು ನಲವತ್ಮೂರು ಪಾಯಿಂಟ್ ಒಂದು ಆರು ಸೆಂಟಿಮೀಟರ್ ಕ್ಯೂಬ್ ನೀರು ಉಳಿದಿದೆ. ಹಾಗಾದ್ರೆ ನೀರಿನ ಪ್ರಮಾಣ ಎಷ್ಟು ಉಳಿದಿದೆ? ಒಂದ್ ಸೆಂಟಿಮೀಟರ್ ಕ್ಯೂಬ್ ಅಂದ್ರೆ zero point zero zero one litre. ಆದ್ದರಿಂದ ಎರಡ್ ಸಾವಿರದ ಒಂದು ನಲವತ್ಮೂರು ಪಾಯಿಂಟ್ ಒಂದು ಆರು ಅಂದ್ರೆ ಎಷ್ಟು ಲೀಟರ್ ಅಂದ್ರೆ ಗುಣಿಸ್ಬಿಟ್ರೆ ನಮ್ಗೆ ಸಿಗ್ತಾ ಇದೆ ಆ ಎರಡು ಪಾಯಿಂಟ್ ಒಂದು ನಾಲ್ಕು ಮೂರು ಒಂದು ಆರು ಲೀಟರ್. ಹಾಗಾದ್ರೆ ಆಟಿಕೆಯ ಒಟ್ಟು ಮೇಲ್ಮೈ ವಿಸ್ತೀರ್ಣ ಎಷ್ಟು ಅಂದ್ರೆ ಆಟಿಕೆ ಶಂಕುವಿನ ವಕ್ರ ಮೇಲ್ಮೈ ವಿಸ್ತೀರ್ಣ ಪ್ಲಸ್ ಅರ್ಧಗೋಳದ ವಕ್ರ ಮೇಲ್ಮೈ ವಿಸ್ತೀರ್ಣ. ಶಂಕುವಿನ ವಕ್ರ ಮೇಲ್ಮೈ ವಿಸ್ತೀರ್ಣ ಪೈ ಆರ್ ಎಲ್, ಅರ್ಧಗೋಳದ ವಕ್ರ ಮೇಲ್ಮೈ ವಿಸ್ತೀರ್ಣ ಟೂ ಪೈ ಆರ್. ಸೊ ಇಲ್ಲೂ ಸಹ ಎಲ್ನ ಬೆಲೆ ಗೊತ್ತಿಲ್ಲ. ವರ್ಗಮೂಲ ಕಂಡುಹಿಡಿದಾಗ ಹನ್ನೆರಡುವರೆ ಬರ್ತಾ ಇದೆ. ಬೆಲೆಯನ್ನ ಹಾಕಿದಾಗ ನನಗೆ ಕೊನೆಯ ಉತ್ತರ ಬರ್ತಾ ಇದೆ ಸಾರಿ ಎರಡ್ನೂರ ಹದಿನಾಲ್ಕು ಪಾಯಿಂಟ್ ಐದು ಸೆಂಟಿಮೀಟರ್ ಸ್ಕ್ವೇರ್.